ಗುಬ್ಬಿ ತಾಲೂಕಿನ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಜಾತಿ ತಾರತಮ್ಯ ಮಾಡುತ್ತಿದ್ದಾರೆಂದು ದೊಡ್ಡನೆಟಕುಂಟೆ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರು ನೇರ ಆರೋಪ ಮಾಡಿದ್ದಾರೆ. ಕಸಬಾ ಹೋಬಳಿಯ ದೊಡ್ಡ ನೆಟ್ಟಕುಂಟೆ ಗ್ರಾಮದಲ್ಲಿ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದು, ಮಹಿಳಾ ಹಾಲು ಉತ್ಪಾದಕರ ಸಂಘದ ಕಚೇರಿಯಲ್ಲಿ ಅಧ್ಯಕ್ಷರ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಇತರೆ ಸಮುದಾಯಗಳ ನಾಲ್ಕು ಅರ್ಜಿಗಳು ಬಂದಿದ್ದು, ಸಂಘದ ಅಧ್ಯಕ್ಷರು ಹಾಲು ಪರೀಕ್ಷೆಗೆ ಹಾಗೂ ಕಾರ್ಯದರ್ಶಿಯನ್ನು ಒಂದೇ ಸಮುದಾಯದವರನ್ನ ಆಯ್ಕೆ ಮಾಡಿಕೊಳ್ಳುವ ಮೂಲಕ ಹಿಂದುಳಿದ ಸಮುದಾಯಗಳಿಗೆ ಜಾತಿ ತಾರತಮ್ಯ ಮಾಡುತ್ತಿದ್ದಾರೆಂದು ಶೈಲಜಾ ನೇರ ಆರೋಪ ಮಾಡಿದ್ದಾರೆ.
ಅವರೇ ಆಯ್ಕೆ ಮಾಡ್ಕೊಂಡವ್ರೆ, ನಾವು ಮಾಡ್ಕೊಂಡಿಲ್ಲ. ನಾನು ಸೈನ್ ಹಾಕಿಲ್ಲ, ನಮ್ಗೆ ಒಪ್ಪಿಗೆ ಇಲ್ಲ, ನಮ್ಗೆ ಒಪ್ಪಿಗೆ ಇಲ್ಲ.
ಹ್ಞೂ ಹಾಂ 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 ಹ್ಞೂ ನೀವು ಡೈರೆಕ್ಟ್ರಾ?
ನಾಯಕರು ಅನ್ನೋದೇ ಬೇಕು. ಹಾಂ, ಅದೇ. ಹ್ಞೂ, ಡೈರೆಕ್ಟ್ರು ಅವರೇ ಮಾಡ್ಕೊಬೇಕು, ಅವರೇ ಅವರವರೇ ಮಾಡ್ಕೊಂಡವ್ರೆ.
ಹಾಂ ಹಾಂ ಅವರೇ ಮಾಡ್ಕೋಬೇಕು ಅಂತ ಅವರೇ. ಇದೆಲ್ಲ ಯಾರು ಅಧ್ಯಕ್ಷರದ್ದೇನಾ?
ಹಾಂ, ಅವ್ರದ್ದೇ ಅರ್ಧ. ಅವರೇ ನಮ್ಮವರೇ ಬೇಕು, ನಮ್ಮ ಕ್ಯಾಸ್ಟೇ ಬೇಕು ಅಂತಾರೆ ಯಾವಾಗಲೂ.
ಅವ್ರದ್ದೇ ಆಡಳಿತ ಅಧ್ಯಕ್ಷರು.
ನಾಯಕರಿಗೆ ಏನೂ ಕೊಡಲ್ಲ.
ಹ್ಞೂ ಅಧ್ಯಕ್ಷ ಯಾವ ಕ್ಯಾಸ್ಟು?
ಅವ್ರು ಲಿಂಗಾಯತರು.
ಹಾಂ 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 ಇಲ್ಲಿ
ನಮ್ಮರೇ ಬೇಕು, ಶೆಸ್ಟರು ಅವರೇ ಬೇಕಾ, ಸೆಕ್ರೆಟ್ರಿನೂ ಅವರೇ ಬೇಕಾ ಅಂತ ಕೇಳ್ತಾರೆ.
ಓಕೆ, ಸಾಕು.
ಸೆಕ್ರೆಟರಿ ಪೋಸ್ಟ ಖಾಲಿ ಇರೋದು ಇವಾಗ?
ಹ್ಞೂ, ಸೆಕ್ರೆಟ್ರಿ ಪೋಸ್ಟ್ ಖಾಲಿ ಇರೋದು, ನಾಯಕರಿಗೆ ಬೇಕು.
ಗ್ರಾಮದ ಜ್ಯೋತಿ ಮಾತನಾಡಿ, ಎಸ್ಟಿ ಸಮುದಾಯದಲ್ಲಿ ಉನ್ನತ ವ್ಯಾಸಂಗ ಮಾಡಿದವರು ಅನೇಕ ಜನರಿದ್ದು ಕಾರ್ಯದರ್ಶಿ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಿರುತ್ತಾರೆ. ಆದರೆ ಜಾತಿ ಮತ್ತು ರಾಜಕೀಯ ತಾರತಮ್ಯವನ್ನ ಬೆರೆಸಿ ಅಧ್ಯಕ್ಷರು ಕಾರ್ಯದರ್ಶಿ ಹುದ್ದೆಗೆ ಮೇಲ್ಜಾತಿಯವರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲ ಅಂತ ಇದು ಕ ಅಪ್ಲಿಕೇಶನ್ ಹಾಕಿದ್ದು. ಅದು ಓದಿರೋದು ಪದವೀಧರ ಕೇಳಿರೋದು S L C, P U C ಮತ್ತು ಎನಿ ಡಿಗ್ರಿ ವಿದ್ಯಾರ್ಹತೆ ಯಾವ್ದಾದ್ರು ಹಾಕ್ಬೋದು ಎಸ್ ಟಿ. ಇಲ್ಲಿ ಪಿ ಯು ಸಿ ಮೇಲೆ ಇಕ್ಕೂರು ಒಂದ್ಸಲ ರಿಜೆಕ್ಟ್ ಆಗ್ತು, ಎರಡನೇ ಸಲನೂ ಹಾಕೂರು ವಿದ್ಯಾರ್ಹತೆ ಇಕ್ಕೂರು, ಏಜ್ ಲಿಮಿಟೆಡ್ ಇಕ್ಕೂರು. ಈಗ ಏಜು ಮೂವತ್ತು ಮೂವತ್ತೈದರೊಳಗೆ ಇಕ್ಕೂರು. ಈಗ ಮೂವತ್ತೈದು ಬಂದು ಈಗ ನಮ್ದು ಯಾವುದು ಬೇಡ, ಈಗ ನೀವು ಬಂದಿದ ತಕ್ಷಣ ಓಟ್ ಕೇಳ್ರಿ, ಇದು ಅವರು ಕಮಿಟಿ ಹತ್ತು ಜನ ಏನಿದ್ದಾರೆ ಅವ್ರು ಆಯ್ಕೆ ಮಾಡಿದ್ರೆ ನಾವು ಅದೇ ಪ್ರಕಾರ ಮಾಡ್ತೀವಿ ಅಂದರು. ಅವ್ರ ಹೆಸ್ರು ಬರ್ಕೊಂಡ್ರು, ಏಳು ಜನ ಆಯ್ಕೆ ಆದರು, ಅವ್ರನ್ನೇ ಸೆಲೆಕ್ಟ್ ಮಾಡೋರು. ಯಾವ ಅರ್ಹತೆನೂ ಇಲ್ಲ, ವಿದ್ಯಾರ್ಹತೆನೂ ಇಲ್ಲ, ಅಪ್ಲಿಕೇಶನ್ ಹಾಕಿರೋರ್ನೂ ಇಲ್ಲ. ಬಂದರು, ಕರೆದ್ರು, ಕೇಳಿದ್ರು, ಏಳು ಜನ ಸೆಲೆಕ್ಟ್ ಮಾಡ್ತಿದ್ದಂಗೆ ನಮಗೆ ಆಯಿತು ಅಂದರು.
ಇನ್ಫಾರ್ಮೇಶನ್ನೇ ಕೊಟ್ಟಿಲ್ಲ.
ಬಂದಿದ ತಕ್ಷಣ ಕೇಳ್ರಿ ಅಂದರೆ ಏನು
ಇನ್ಫಾರ್ಮೇಶನ್
ಈಗ ಅವ್ರ ಜಾತಿಯವ್ರನ್ನೇ ಇದನ್ನ ಮಾಡ್ಕೊಂಡವ್ರಾ?
ಕೇಳೋಕ್ಕಾಗುತ್ತೆ? ಅವ್ರ ಜಾತಿ ಅಂತ ಅವಶ್ಯಕತೆ ಬಂದಿಲ್ಲ ಸರ್ ಇಲ್ಲಿ. ಅವರು ಹತ್ತು ಜನ ಆಡಳಿತ ಏನು ನಿರ್ಧಾರ ಆಯ್ತೋ ಅವ್ರು ಮಾತ್ರ ತಗೊಂಡಿರೋದಷ್ಟೇನ.
ಹ್ಞೂ ಹ್ಞೂ
ನಮ್ಮ ಅವಶ್ಯಕತೆನೂ ಇಲ್ಲ, ನಮ್ಮನ್ನು ಕೇಳಿಲ್ಲ. ಈಗ ಬಂದರು ಓಟ್ ಕೇಳ್ರಿ ಅಂದರು, ಹತ್ತು ಜನ ಕೇಳಿದೀವಿ ಅಷ್ಟೇನ.
ಹ್ಞೂ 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 ಹ್ಞೂ
ಅದರಲ್ಲಿ ಒಬ್ರನ್ನ ಆಯ್ಕೆ ಮಾಡಿದ್ದಾರೆ.
ಹ್ಞೂ
ಬಂದಿದ ತಕ್ಷಣ ಕೇಳ್ತಿದ್ದಂಗೆ ಅವ್ರು ಓಟ್ ಹಾಕ್ಬಿಡ್ತಾರಾ?
ಹ್ಞೂ
ಮುಂಚೆನೇ ಹೇಳಿದ್ರೆ ತಾನೇ ಅವ್ರು ಓಟ್ ಹಾಕೋದು.
ಈ ತರ ಇದ್ ಮಾಡ್ಬೇಕು ಅಂದ್ರೆ ನಮ್ಗೆ ಅದನ್ನು ಇನ್ಫಾರ್ಮೇಶನ್ ಕೊಟ್ಟಿಲ್ಲ.
ಈಗ ಒಬ್ರಿಗೆ ಏಳು ಓಟ್ ಬಿದ್ದೆ, ಒಬ್ರಿಗೆ ಏಳು ಓಟ್ ಬಿದ್ದೈತೆ. ದೇವಿಕಾ ಅನ್ನೋರ್ಗೆ, ಶೈಲಾ ಅನ್ನೋರ್ಗೆ ಒಂದು ಬಂದಿದೆ, ಶೈಲಾ ಅನ್ನೋರ್ಗೆ ಒಂದು ಬಂದಿದೆ, ಇನ್ನಿದ್ದವ್ರಿಗೆ ಯಾರಿಗೂ ಇಲ್ಲ.
ಅವರವರೇ ಮಾಡ್ಕೊಂಡಿರೋದು ಸರ್, ನಾವು ಒಪ್ಪಿಗೆ ಒಪ್ಪಿಗೆ ಇಲ್ಲ ನಮಗೆ. ಅವ್ರವ್ರಿಗೆ ಮಾಡ್ಕೊಂಡಿರೋದು.
ಹ್ಞೂ
ಈಗ ಏಳು ಮತ್ತು ಮತ್ತೆ ಒಂದು, ಏಳು ಒಟ್ಟಿರೋರ್ನ ಆಯ್ಕೆ ಮಾಡಿದ್ರು, ಒಂದು ಒಟ್ಟಿರೋರ್ನ ಬಿಟ್ಟರು, ಅಷ್ಟೇ ವ್ಯತ್ಯಾಸ.
ಹ್ಞೂ.
ಇನ್ನು ಈ ಸಂದರ್ಭದಲ್ಲಿ ಸೌಮ್ಯ, ಶೋಭಾ ಗ್ರಾಮಸ್ಥರು ಹಾಜರಿದ್ದರು.